ನಾಪೋಕ್ಲು ಪೊಲೀಸ್ ಠಾಣೆಯ ವತಿಯಿಂದ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಪಟ್ಟಣದಲ್ಲಿ ಜಾಥಾ ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಇಲ್ಲಿಯ ಪಟ್ಟಣದ ಮುಖ್ಯ ಬೀದಿಯಲ್ಲಿ ಆಯೋಜಿಸಲಾಯಿತು.
ಅತಿ ವೇಗ, ಹೆಲ್ಮೆಟ್ ಧರಿಸಿ. ಅತಿ ವೇಗ, ಹೆಲ್ಮೆಟ್ ಧರಿಸಿ.
ಈ ಸಂದರ್ಭ ಇಲ್ಲಿಯ ಬಸ್ ನಿಲ್ದಾಣದಲ್ಲಿ ಠಾಣೆಯ ಅಧಿಕಾರಿ ರಾಘವೇಂದ್ರ ಅವರು ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿ, ರಸ್ತೆ ಸುರಕ್ಷತೆ, ಸಂಚಾರ ಕಾನೂನು, ರಸ್ತೆ ಅಪಘಾತದ ಸಂದರ್ಭ ನಾಗರಿಕ ಜವಾಬ್ದಾರಿ ಮುಂತಾದ ವಿಷಯಗಳ ಕುರಿತು ಜಾಗೃತಿ ಮೂಡಿಸಿದರು.
ಆ ಥರ ಮಾಡೋದಿಲ್ಲ. ಅದಕ್ಕೆ ಎಲ್ಲರೂ ಕೂಡ ತಾವು ವಾಹನ ಚಾಲನೆ ಮಾಡುವಾಗ ಸೀಟ್ ಬೆಲ್ಟ್ ಹಾಕೊಳ್ಳಿ, ಕಾರ್ ನಡೆಸೋರು ಬೈಕ್ ನಡೆಸುವಾಗ ಹೆಲ್ಮೆಟ್ ಧರಿಸಿ. ಈಗ ಇಷ್ಟೆಲ್ಲ ಮಕ್ಕಳು ಬಂದ್ಬಿಟ್ಟು ಒಂದು ಎಫೆಕ್ಟ್ ಹಾಕಿ ಎಲ್ರಿಗೂ ಗೊತ್ತಾಗ್ಬೇಕು ಅಂತಂದು ಮಾಡ್ತಿದ್ದಾರೆ. ಎಲ್ಲ ಜನಗಳಿಗೆ ಗೊತ್ತಾಗ್ಲಿ, ಎಲ್ಲರೂ ಕೂಡ ಟ್ರಾಫಿಕ್ ಅವೇರ್ನೆಸ್ನ ಮೇಂಟೈನ್ ಮಾಡಲಿ, ಹಾಗೆ ತಮ್ಮ ಜೀವನವನ್ನ ರಕ್ಷಣೆ ಮಾಡಲಿ ಅಂತ ಅನ್ಕೊಂಡು ಎಲ್ಲ ಮಕ್ಕಳು ಕೂಡ ಇಲ್ಲಿ ಬಂದು ತಮಗೆ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ನಾಪೋಕ್ಲು ಠಾಣಾ ಪರವಾಗಿ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಆದ್ರೆ ತಾವು ಇಷ್ಟೆಲ್ಲ ಆದರೂ ಕೂಡ ಒಂದು ವಾಹನವನ್ನು ಚಾಲನೆ ಮಾಡುವ ಟೈಮಲ್ಲಿ ಸೇಫ್ಟಿ ಪ್ರಿಕಾಷನ್ಸ್ಗಳನ್ನ ಯೂಸ್ ಮಾಡೋದಿಲ್ಲ. ನೀವು ಮಗುವನ್ನ ಕೂಡಿಸ್ಕೊಂಡು ಫ್ರಂಟ್ ಸೀಟಲ್ಲಿ, ಫ್ರಂಟ್ ಅಲ್ಲಿ ಕೂಡಿಸ್ಕೊಂಡು ಹೋಗಿರ್ತೀರಾ, ಟ್ಯಾಂಕ್ ಮೇಲ್ಗಡೆ ಕೂಡಿಸ್ಕೋತೀರಾ, ಸ್ಕೂಟಿ ಇದ್ರೆ ಎದುರುಗಡೆ ನಿಲ್ಸ್ಕೋತೀರಾ. ಅದಕ್ಕೆ ಸೇಫ್ಟಿ ಪ್ರಿಕಾಷನ್ಸ್ ಅಂತ ಇದಾವೆ, ಅದನ್ನ ಯೂಸ್ ಮಾಡೋದಿಲ್ಲ. ಮಕ್ಕಳನ್ನ ಕೊಡುವಾಗ, ಮಕ್ಕಳನ್ನ ನಿಮ್ಮ ಹತ್ರ ಜೊತೆಯಲ್ಲಿ ತಗೊಂಡು ಕೊಡುವಾಗ ಅದಕ್ಕೆ ಒಂದು ಸೇಫ್ಟಿ ಒಂದು ಬರುತ್ತದೆ, ಅದನ್ನ ತಗೊಂಡ್ಬಿಟ್ಟು ಮಕ್ಕಳನ್ನ ಕೂಡಿಸ್ಕೋಬೇಕು. ಆದ್ರೆ ತಾವು ಅದನ್ನ ಮಾಡೋದಿಲ್ಲ. ಮಕ್ಕಳನ್ನ ಟ್ಯಾಂಕ್ ಮೇಲ್ಗಡೆ ಕೂಡಿಸೋದು, ಯಾವ್ದಾದ್ರು ಸಡನ್ ಆಗಿ ಬಂದ್ಬಿಟ್ರೆ ಮಕ್ಕಳಿಗೆ ಏಟಾಗಿ ಮಕ್ಕಳದು ಜೀವ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೆಲ್ಮೆಟ್ನ ಧರಿಸಿದ್ರೆ ಎಷ್ಟೋ ಸಾವುಗಳನ್ನ ನಾವು ಕಮ್ಮಿ ಮಾಡ್ಬೋದು. ರೀಸೆಂಟಾಗಿ ಹೇಳ್ತಿದ್ವಿ ನಾವು, ಎಲ್ಲ ಸ್ಕೂಲಿಗೆ ಹೋದಾಗ ಮಕ್ಕಳಿಗೆ ಕೂಡ ಹೇಳ್ತೀನಿ, ತಾವು ಹೆಲ್ಮೆಟ್ನ ಧರಿಸಿದ್ರೆ. ರೀಸೆಂಟಾಗಿ ಒಂದು ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆದ ನಂತರ ಒಂದು ವ್ಯಕ್ತಿ ಓವರ್ ಸ್ಪೀಡಲ್ಲಿದ್ದ, ಒಂದು ಕೆಳಗಡೆ ಬಿದ್ದ. ಕೆಳಗಡೆ ಬಿದ್ದ ಸ್ಪೀಡಿಗೆ ಅವನ ತಲೆ ಹೊಡೆಯಿತು. ಆದರೆ ಅವನು ಹೆಲ್ಮೆಟ್ ಧರಿಸಿದ್ರೆ ಅವನ ತಲೆ ಉಳಿತಿತ್ತು.
ಇಲ್ಲಿಯ ಸಂತೆ ಮೈದಾನದಿಂದ ಪ್ರಾರಂಭಗೊಂಡ ಜಾಥಾದಲ್ಲಿ ಇಲ್ಲಿಯ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಹಾಗೂ ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು ಪಾಲ್ಗೊಂಡಿದ್ದರು.
ಅತಿ ವೇಗ, ಹೆಲ್ಮೆಟ್ ಧರಿಸಿ. ಅತಿ ವೇಗ, ಹೆಲ್ಮೆಟ್ ಧರಿಸಿ.
KODAGU CHANNEL News, Duggala Sadananda, Napoklu.